ವೀಕ್ಷಕರಿಗೆ ನಮಸ್ಕಾರ. ವಿಷ್ಣು ಸಹಸ್ರನಾಮದ ಅರವತ್ತೊಂಬತ್ತನೆಯ ಶ್ಲೋಕ. ಕಾಲನೇಮಿನಿಹ ವೀರಃ ಶೌರಿಃ ಶೂರಜನೇಶ್ವರಃ ತ್ರಿಲೋಕಾತ್ಮ ತ್ರಿಲೋಕೇಶಃ ಕೇಶವಕೇಶಿಹ ಹರಿಃ. ಕಾಲನೇಮಿಹ ಅಂದರೆ ಕಾಲನೇಮಿ ಎಂಬ ರಾಕ್ಷಸನನ್ನು ಸಂಹರಿಸಿದವನು. ಇಲ್ಲಿ ವಿಷ್ಣುಮೂರ್ತಿಯ ಬಗ್ಗೆ ಕಾಲನೇಮಿಯನ್ನ ರಾಕ್ಷಸನ ಸಂಹರಿಸ್ತಾರೆ. ವೀರಃ ವೀರನಾಗಿರುವವನು, ಶೌರಿಹಿ ವಸುದೇವನ ಪುತ್ರ, ಶೂರಜನೇಶ್ವರ ಅಂದರೆ ಶೂರಜನರಿಗೆಲ್ಲ ಈಶ್ವರನಾಗಿರುವವನು, ತ್ರಿಲೋಕಾತ್ಮ ಮೂರು ಲೋಕಗಳಿಗೆ ಆಶ್ರಯದಾತನಾಗಿರುವವನು, ಕೇಶವಃ ಕಿರಣಗಳಿಂದ ಕೂಡಿದವನು, ಸೂರ್ಯನಲ್ಲಿ ಪ್ರವೇಶಿಸುವ ಕಿರಣಗಳಿಗೆ ಕೇಶ ಎಂದು ಹೆಸರು. ಈ ಕೇಶಗಳಿಂದ ಯುಕ್ತವಾದ ಪರಮಾತ್ಮನನ್ನು ಕೇಶವ ಎನ್ನುವರು. ಹೀಗೆ ತ್ರಿಲೋಕಗಳಿಗೆ ಈಶನಾಗಿರುವವನು. ಕೇಶಿಹ ಕೇಶಿ ಎಂಬ ಅಸುರನನ್ನು ಕೊಂದವನು. ಹರಿಹಿ ಎಲ್ಲರ ಮನಸ್ಸನ್ನು ಹರಣ ಮಾಡುವವನು ಹರಿ. ಇದಿಷ್ಟು ಅರವತ್ತೊಂಬತ್ತನೆಯ ಶ್ಲೋಕ ಮತ್ತು ಅದರ ವಿವರಣೆ. ವೀಕ್ಷಕರೇ, ಮುಂದಿನ ಶ್ಲೋಕದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.